ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿಯಲ್ಲಿ ಇಂದು ಸ್ಥಳೀಯರಿಗೆ ಯಾರಿಗೂ ಗೊತ್ತಾಗದ ಹಾಗೆ ಕಚೇರಿಯನ್ನ ಸ್ಥಳಾಂತರ ಮಾಡಲು ಹೊರಟಿದ್ದ ಅಧಿಕಾರಿಗಳನ್ನ ರೈತರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹೌದು ವೀಕ್ಷಕರೇ, ವಿಶೇಷ ಭೂಸ್ವಾಧೀನ ಅಧಿಕಾರಿ ಹಾಗೂ ಸಕ್ಷಮ ಪ್ರಾಧಿಕಾರಗಳ ಕಚೇರಿ ವರ್ಗಾವಣೆ ಮಾಡ್ತಿರೋದನ್ನ ರೈತರು ಖಂಡಿಸಿ ಸ್ಥಳಾಂತರ ಆಗಬಾರದು ಅಂತ ಒತ್ತಾಯ ಮಾಡಿದ್ರು.
ಬೀಗ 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 ಹಾಕಿ, ಬೀಗ ಅಲ್ರಿ. ಯಾಕೋ ನಮ್ಮನ್ನ ಇದು ಮಾಡ್ತೀರಾ? ಬೀಗ ಹಾಕಿ ಬೀಗ ಹಾಕೋದು ಅವ್ರಿಗೆ ಗೊತ್ತಾಗಲ್ಲ. ರೈತರು ಅವ್ರು ಗೂಬೆಗಳು ಅನ್ಕೊಂಡ್ಬಿಟ್ಟವ್ರೆ. ಕೊಡು ಕೀನ ಸರ್, ಸಾಹೇಬ್ರ ಕೀ ತಗೊಬನ್ನಿ ಸರ್.
ಇಲ್ಲೇ ಕೊಡ್ರಿ, ಅಲ್ಲೆಲ್ಲ ಗ್ರಾಮ ಇಲ್ಲೇ ಕೊಡ್ರಿ, ಇಲ್ಲೇ ಕೊಡ್ರಿ ರೈ.
ಯಾರಿದ್ದಾರೆ ಈಗ?
ಇದು ನಿಮ್ ಕಟ್ಟಕ್ಕೆ ಯಾರು ಹೇಳಿದ್ದು?
ಯಾರಿದ್ದಾರೆ ಈಗ?
PD permission ತಗೊಂಡಿದ್ದೀರಾ?
ಯಾರು ಮೇಡಮ್?
ಅದು ಗೊತ್ತಿಲ್ಲ, ಎಲ್ಲ ಬಿಚ್ಚಿ ಜೋಡಿಸಿ.
ಮನೋರಮಾ ಮೇಡಮ್ ಅವರು ಏನಂತ ಹೇಳಿದಾರೆ ನಿಮ್ಗೆ?
ಯಾಕೆ ಮೇಡಮ್, ಕಾರಣ ಏನು?
ಇಲ್ಲಿಂದ ಶಿಫ್ಟ್ ಮಾಡ್ತಾರೆ ಕಾರಣ ಎಂತ ಅಂದ್ರೆ?
ಮೇಲಿಂದ ಲೆಟರ್ ಬಂದಿದೆ.
PD permission ತಗೊಂಡಿರೋ ಕೇಳಿ ಫಸ್ಟ್.
ಅನುಕೂಲಕ್ಕೆ ಏನ್ ಬೇಕಾದ್ರೆ ಮಾಡ್ತೀರಾ ನೀವು?
ಪೇಮೆಂಟ್ ಆಗೈತಾ?
ಯಾರು ಸುಮ್ಮನೆ
payment ಆಗಿಲ್ಲ.
ಗೊತ್ತಿಲ್ಲ ಸರ್, ಮೇಡಮ್ ಅವ್ರು ಹೇಳಿದ್ರು.
ಸಾರ್ವಜನಿಕರ ಆಸ್ತಿ ಇದು, ಮೇಡಮ್
ಬಿಡು, ಬಿಡು.
ದಯವಿಟ್ಟು ಆಚೆ ಬನ್ನಿ, ಬೀಗ ಹಾಕ್ತಾ ಇದ್ದೀವಿ ನಾವು.
ಅಲ್ಲಮ್ಮ, ರೈತರು ದುಡ್ಡು ಕೊಟ್ಟಿಲ್ಲ. ಇಲ್ಲ, ಜಮೀನ್ ಬಿಟ್ಬಿಡಿ, ಇಲ್ಲ ಫೈಲ್ಗಳೆಲ್ಲ ವಾಪಸ್ ಕೊಡಿ, ಇಲ್ಲ ದುಡ್ಡು ಕೊಡಿ. ನೀವ್ ಎಲ್ಗೋ ಹೋಗ್ಬಿಟ್ಟು ಆಫೀಸ್ ಮಾಡ್ಕೊಂಡು ನಾವು ಹುಡುಕ ಬರೋಲ್ಲ ಅಲ್ಲಿಗೆ.
ತಗೊಂಡಿದ್ದೀರಾ, ವಾಪಸ್ ಕೊಟ್ಬಿಡಿ.
ಬಿಚ್ಚಿ ಎಲ್ಲ. ಏ, ಬಿಚ್ಚ, ಸಿಕ್ಕಂಗೆ ಹೇಳು, ಎತ್ತ ಮೇಲೆ.
ಯಾಕೆ?
ಎತ್ತ ಮೇಲೆ.
ಯಾವುದು?
ನಾನ್ ಮಾಡಿದ್ದು ಈ ಆಫೀಸು.
ಹೋಬಳಿನಲ್ಲಿ ಎರಡು ಗ್ರಾಮ ಬಿಟ್ರೆ ಸೊ ಇನ್ಯಾವರ ಹೋಬಳಿನಲ್ಲಿ ಹೋಗಿದ್ಯಾ ರಸ್ತೆ? ಹೋಗಿದ್ಯಾ? ಸೋಂಪುರ ಬಿಟ್ರೆ ಬೇರೆ ಯಾವ ಮಾಗಡಿ ಹತ್ರ, ನೆಲಮಂಗಲ ಹತ್ರನಾ?
ಹೋಗಿದೆಯಲ್ಲ ಸರ್.
ಸಾವಿರಾರು ಜನಕ್ಕೆ ಇಲ್ಲಿ ಅನುಕೂಲ ಆಗ್ಬೇಕಾ ನಿಮ್ಗೆ? ಯಾರು ಕೆಲವು ಅಧಿಕಾರಿಗಳು ಅನುಕೂಲ ಬೇಕಾ ಇದು?
ನಿಮ್ಮ ಅಧಿಕಾರಿಗೆ
ಈಗ ನಿಮ್ಗೆ ಕೆಲವೊಂದು ಫೈಲ್ ಸೈನ್ ಬೇಕಾದ್ರೆ ವಯಸ್ಸಾದವರು ಇದ್ದಾರೆ. ಇಲ್ಲಿಂದ ನೆಲಮಂಗಲ ಕರ್ಕೊಂಡ್ ಬರೋದು ನಮ್ಗೆ ಆಗಲ್ಲ.
ಬಲಿ ಕೊಡ್ತೀರಾ ನೀವು?
ಎಲ್ಲಿ ಮಾಡ್ತಾ
ಆಗ್ತಾ ಇದೀವಿ ಈಗ ಕಾನೂನಲ್ಲಿ
ಎಲ್ಲ ಆಚೆ ಬರ್ರಿ, ಬೀಗ
ಎಲ್ಲಿ ಶಿಫ್ಟ್ ಮಾಡ್ತಾ ಇರೋದು ಮೇಡಮ್ ಅವರೇ?
ನಮ್ಗೇನಿಲ್ಲ ಸರ್, ನಾವ್ ಎಲ್ಲಿದ್ರು ಕೆಲಸ ಮಾಡ್ತೀವಿ.
ಸರಿ ಕಣಮ್ಮ.
ನಿಮ್ಗೆ ಸಂಬಳ ಕೊಡ್ತಾ ಇರೋದು ಸಾರ್ವಜನಿಕ ತೆರಿಗೆಯಿಂದಾನೆ ಮೇಡಮ್.
ನಮ್ ದುಡ್ಡಿಂದ ನಿಮಗೂ ಕೊಡ್ತಿರೋದು.
ನಮ್ಗೆ ಸಂಬಳ NH ಇಂದ ಆಗ್ತಾ ಇದೆ.
ಅದಕ್ಕೆ
ಹಾ, ಅದಕ್ಕೆ ದುಡ್ಡು ಯಾರು ಕೊಡ್ತಾರೆ?
ಈಗ ಎಲ್ಲಿಗೆ ಶಿಫ್ಟ್ ಮಾಡ್ತಾ ಇರೋದು ಆಫೀಸು?
ಸರ್, ಆಫೀಸ್ ಎಲ್ಲಿದ್ರು ನಾವು ಕೆಲಸ ನೆಲಮಂಗಲ ಸರ್.
ಅಲ್ಲ, ಶಿಫ್ಟ್ ಎಲ್ಲಿಗೆ ಆಗ್ತಾ ಇರೋದು?
ಏನಕ್ಕೆ ಮಾಡ್ತೀರಾ? ಪ್ರಾಬ್ಲಮ್
ನನಗೆ ಗೊತ್ತಿಲ್ಲ ಸರ್.
ಬಿಚ್ಚಿಗೆ ಎಲ್ಲ ಜೋಡಿಸಿ ಎಲ್ಲ.
ಸರ್, ನಾವು ಜಸ್ಟ್ ಕೆಲಸ ಮಾಡೋರಷ್ಟೇ.
ಆಯ್ತು.